ಅರ್ಜುನರಿಗೆ ಹೊತ್ತಿನ ಕಾಳಗವು ರಣಾಂಗಣದ ತಿತ್ತ ತಿತ್ತ ತಿತ್ತ. ಯಲವ ಪಾರ್ಥ ಕೇಳು ತೈತದಿನದೆ. ಯಲವ ಪಾರ್ಥ ಕೇಳು ನೀನು ಕಳವಿನಲ್ಲಿ ಸಿಂಧು ನೃಪನ ಗೆಲ್ಲಿದ ಬರೆಯಿದಲ್ಲ ನೋಡು ನೀವು ಸಮರಕ್ಕೆ.
ಎಲವಲವೋ ಪಾರ್ಥ,
ಏನಲ್ಲವ Karna?
ಈ ಹೊತ್ತು ನಿರ್ಣಯಾತ್ಮಕವಾದಂತಹ ಯುದ್ಧ. ಇಂದು ಸೂರ್ಯಾಸ್ತ ಆಗುವುದರೊಳಗೆ ನನ್ನ ಕಂಠವನ್ನು ಕತ್ತರಿಸುತ್ತೇನೆಂದು, ನೀನು ನಿನ್ನ ಕಂಠವನ್ನು ಕತ್ತರಿಸುತ್ತೇನೆಂದು ನಾನು ಈರುವರು ಪ್ರತಿಜ್ಞಾಬದ್ಧರಾಗಿದ್ದೇವೆ. ಹಾಗಾಗಿ ಎಚ್ಚರಿಕೆಯ ಯುದ್ಧ. ಸಾರಿ ಸಾರಿ ಹೇಳ್ತೇನೆ, ಕಳ್ಳತನದಿಂದ ಸಿಂಧು ನೃಪರನ್ನ ಕೊಂದ ಹಾಗೆ ಕಳ್ಳತನ.
ನಿನ್ನ
ಹೋಗದಿಲ್ಲ ಗಡಿದ ಜೀವಗೊಳ್ಳಲೆಂದು ಬಲ್ಲೆ ಗೋಗ್ರಹಣ ದಿನದಲ್ಲಿ, ಜೀವಗೊಳ್ಳಲೆಂದು ಬಲ್ಲೆ ಗೋಗ್ರಹಣ ದಿನದಲ್ಲಿ.
Karna, ಜೀವನದಲ್ಲಿ ಯಾರು ಹೀಗೆ ಮತ್ತೊಬ್ಬನನ್ನು ಆರೋಪ ಮಾಡ್ತಾರೆ ಕೇಳಿದ್ರೆ ತಾನೇನು ಎನ್ನುವಂತಹ ಸ್ವಯಂ ಪ್ರಜ್ಞೆ ಇಲ್ಲದೆ ಇದ್ದವರು ಮಾತ್ರ.
ಹಾ, ಅಂದ್ರೆ
ಗಾಜಿನ ಮನೆಯಲ್ಲಿ ಕೂತವ ಹುಲ್ಲಿನ ಮನೆಗೆ ಕಲ್ಲು ಬಿಸಾಡಬಾರ್ದು.
ಬೀಸಾಡ್ತಾನೆ ಅಂತಂದ್ರೆ ಅವ ಹೆಡ್ಡ ಅಂತಲೇ ಸರಿ.
ನೀನೇನು ಮಾಡಿದ್ದೀಗ?
ನಾನೇನು ಹೇಳಿದೆ?
ನಾನು ಕಳವಿನಲ್ಲಿ ಗೆದ್ದೆನೋ?
ಹೌದು.
ಪ್ರಕರಣವನ್ನು ಸಾಧ್ಯಂತವಾಗಿ ವಿಮರ್ಶೆ ಮಾಡಿದೆ. ಕಳವು ನನ್ನಲ್ಲಿರುವುದಲ್ಲ.
ಹಾ
ಕಳವು, ಮೋಸ, ವಂಚನೆ ಇತ್ಯಾದಿಗಳಿಗೆಲ್ಲ ನೀನು ಹೇಳಿಟ್ಟ ಹೆಸರು. ನನ್ನ ಮಗನಾದಂತಹ ಅಭಿಮನ್ಯು ವೀರಾವೇಶದಿಂದ kurukshethra ಕದನ ಕಣದಲ್ಲಿ ಹೋರಾಡುವ ಸಂದರ್ಭ ಮತ್ಸರಿಸಿ ಅವನ ಬಿಲ್ಲನ್ನು ಕತ್ತರಿಸುವುದರ ಮೂಲಕವಾಗಿ ಅವನ ಅಪಜಯಕ್ಕೆ ಬೆಂಗಡೆಯಲ್ಲಿ ನಿಂತು ಏನೋ ಒಂದು ಕಾರ್ಯ ಸಾಧನೆ ಮಾಡಿದವ.
ಹಾ
ಅಭಿಮನ್ಯು ಸಾಯುವ ಹೊತ್ತಿನಲ್ಲಿ ದೇವತೆಗಳು ನಿಷ್ಪಕ್ಷಪಾತಿಗಳಾದಂತಹ ಆ ಸುಮನಸರು ಪರೋಕ್ಷ ಪ್ರಿಯರು ಹೇಳಿದರು, ನೀವು ಮಾಡಿದ್ದು ಅಭಿಮನ್ಯುವಿಗೆ ಅನ್ಯಾಯ, ಅನಾಚಾರ ಅಂತ ಹೇಳಿ. ಅದನ್ನು ನೀನು ಆಲೋಚನೆ ಮಾಡಿದ್ಯೋ ಇಲ್ವೋ? ಆದರೆ ನೀನೆಷ್ಟು ನೀನೇನು ಎನ್ನುವುದು ಗೋಗ್ರಹಣದಲ್ಲಿ ಅರ್ಥವಾಗಿದೆ.
ಗೋಗ್ರಹಣವಲ್ಲ ತೈತದಿನದೆ.
ಗೋಗ್ರಹಣ ಗೋಗ್ರಹಣ ಅಲ್ಲವೆಂದು ಪಾರ್ಥ ನಿನಗೆ ಸೋಮಗ್ರಹಣ, ಪಾರ್ಥ ನಿನಗೆ ಸೋಮಗ್ರಹಣ. ಭಾರ್ಗವೇಂದ್ರ ತಾನೇ ಬರಲಿ ಗೆಲುವೆ ಶೀಘ್ರದೇ.
ಎಲ್ಲವೆಲ್ಲವೋ ಅರ್ಜುನ, ಅನೇಕ ಹಿಂದಿನ ಕಳ್ಳತನದ ಪ್ರಕರಣವನ್ನು ಪ್ರಕಟಿಸುತ್ತಾ ಇದ್ದಿ. ನಾನು ಮಾಡಲಿಲ್ಲ ಅಂತ ಹೇಳುವುದೇ ಇಲ್ಲ, ಮಾಡಿದ್ದ ಹೌದು. ಒಬ್ಬ ಜೀವಮಾನ ಪರ್ಯಂತ ಸುಳ್ಳನ್ನೇ ಹೇಳ್ತಾನೆ ಅಂತಾದರೆ ಅವನಿಂದ ಅಪಾಯ ಇಲ್ಲ. ಅಪರೂಪಕ್ಕೆ ಒಬ್ಬ ಸುಳ್ಳನ್ನು ಹೇಳ್ತಾನೆ ಅಂತಾದರೆ ಅಂಥವರಿಂದ ಅಪಾಯ. ಈಗ ಅಭಿಮನ್ಯುವಿನ ಕರವನ್ನು ಹಾಗೂ ಚಾಪವನ್ನು ನಾನು ಹಿಂದಿನಿಂದ ಕತ್ತರಿಸಿದೆ. ಸರ್ವತಂತ್ರ ಸ್ವತಂತ್ರನಾಗಿ ನಾನು ಮಾಡಿದ್ದಲ್ಲ ಅದು. ಸೇನಾಧಿಪತಿಗಳಾಗಿರುವಂತಹ ದ್ರೋಣಾಚಾರ್ಯರು ನನಗೆ ಸೂಚನೆಯನ್ನು ಕೊಟ್ಟರು, ಆಜ್ಞಾಪಿಸಿದರು, ಅದರಂತೆ ಕಾರ್ಯವನ್ನು ಮಾಡಿ.
ಒಂದು ಪ್ರಶ್ನೆ ಎಡೆಯಲ್ಲಿ ಅಂತ ತಿಳ್ಕೊಳ್ಬೇಡ.
ಏನು ಹಾ
ಸೇನಾಪತಿಗಳು ಹೇಳಿದ್ದನ್ನೆಲ್ಲ ನೀನು ಕೇಳಿದ್ದೀಯಾ?
ನಾನು ಕೇಳಿಲ್ವಾ?
ಆಚಾರ್ಯರಾದಂತಹ ಭೀಷ್ಮರಿಗೆ ಪಟ್ಟಾಭಿಷೇಕ ಆಯಿತು.
ಹಾ,
ಆ ಹೊತ್ತಿನಲ್ಲಿ ನೀನೇನು ಹೇಳಿದೆ ಅವರಿಗೆ?
ಅವ್ರು ಏನು ಹೇಳಿದ್ರು ಮೊದಲು?
ತೊಗಲು ಸಡಲಿದ ಈ ಮುದುಕರಿಗೆ ಸೇನಾಧಿಪತ್ಯವನ್ನು ಕೊಡುವುದಿದ್ರೆ ಅವರು ಇರುವಲ್ಲಿವರೆಗೆ ಶಸ್ತ್ರ ಸನ್ಯಾಸ ಅಂತ ಬಿಸಾಡಿ ಹೋಗ್ಲಿಲ್ವಾ?
ಹಾ, ಹೌದಾ?
ಹಾಗಾದ್ರೆ ದ್ರೋಣರು ಹೇಳಿದ್ದನ್ನು ಒಪ್ಪಿದ್ದಿ ಯಾಕೆ?
ದ್ರೋಣರು ಸೇನಾಧಿಪತಿ ಎನ್ನುವುದನ್ನು ನಾನು ಒಪ್ಪಿದ್ದೇನೆ. ಭೀಷ್ಮಾಚಾರ್ಯರು ಸೇನಾಧಿಪತಿ ಆಗುವುದನ್ನು ನಾನು ಮೊದಲೇ ಒಪ್ಪಲಿಲ್ಲ.
ಅದೇ ವಿಷಯ, ನೀನು ಒಪ್ಪಿದ ಜಾಗದಲ್ಲಿ ಎಂತಹ ಅನ್ಯಾಯ ಅನಾಚಾರಕ್ಕೂ ನೀನು ಸಿದ್ಧನಾಗ್ತಿ.
ಹಾ, ಸೇನಾಧಿಪತಿಗಳು ಹೇಳಿದ ಮೇಲೆ ನಾವು ಕಣಕ್ಕೆ ಬಂದ ಮೇಲೆ ಮತ್ತೆ ಹಿಂದೆ ನೋಡುವ ಜಾಯಮಾನವೇ ಇಲ್ಲ.
ಹ್ಮ್ ವಾಹಾ
ಏನ್ ಹೇಳಬೇಕು ಅದನ್ನು ನಾವು ಹೇಳ್ತಾರೆ, ಏನ್ ಮಾಡಬೇಕು ನಾವು ಅದನ್ನು ಮಾಡ್ತೇವೆ.
ಹ್ಮ್ ಹೇಗೆ
ಆದ್ರೆ ಒಂದು ಗೋಗ್ರಹಣದಲ್ಲಿ ನಿನ್ನನ್ನು ನೋಡಿದೆ ಅಂತ ಹೇಳಿಬಿಟ್ಟು
ಮೂರು ಮೂರು ಸಲ ಪೆಟ್ಟು ತಿಂದು ಓಡಿದ್ದಿ ನೀನು, ಒಂದೆರಡು ಸಲ ಅಲ್ಲ.
ಈಗ ನಾನೊಬ್ಬ ಅಲ್ಲ, ನೀನು ಹೇಳಿದ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಎಲ್ಲರೂ ಕಲಾಶಾಲಿಗಳಾಗಿದ್ದಾರೆ ನಿನ್ನ ಸಂಮೋಹನಾಸ್ತ್ರದಲ್ಲಿ.
ಯಾವುದರಲ್ಲಿ? ಆ
ಆದ್ರೆ ನಾವು ಬಂದದ್ದು ಯಾಕಾಗಿ?
ಹ್ಮ್
ನಿಮ್ಮ ಇರವನ್ನು ಪತ್ತೆ ಹಚ್ಚುವುದಕ್ಕೆ ಬೇಕಾಗಿ, ಅಜ್ಞಾತವನ್ನು ಜ್ಞಾತವಾಗಿಸುವುದಕ್ಕೆ ಬೇಕಾಗಿ.
ಆಯ್ತಾ?
ಆಗಲಿಲ್ಲ, ಆದ್ರೂ ನಾವು ಪ್ರಯತ್ನ ಬಿಡಲಿಲ್ಲ.
ಆ ಏ
ಅದು ನೆಪ ಮಾತ್ರ ಆಗಿತ್ತು.
ಏ
ಅಲ್ಲಿ ನಮ್ಮ ಶಕ್ತಿ ಪರೀಕ್ಷೆ ಅಲ್ಲ, ಸತ್ವ ಪರೀಕ್ಷೆ ಅಲ್ಲ.
ಏ ಏ
ಇಲ್ಲ, ಹಾಗಲ್ಲ. ಪ್ರತಿಜ್ಞಾಬದ್ಧರಾಗಿ ಹೋರಾಡುವುದಕ್ಕೆ ಮುಂದಾಗಿದ್ದೇವೆ.
ಹ್ಮ್ ಹ್ಮ್
ಈ ಶಕ್ತಿ ಪ್ರದರ್ಶನ ನೀನ್ ಏನ ನಿನ್ನ ಪಕ್ಷಕ್ಕೆ ಅಸ್ತ್ರ ಶಸ್ತ್ರ ಪ್ರಪಂಚದ ಆಚಾರ್ಯ ಸ್ಥಾನದಲ್ಲಿರುವಂತ ಆ ಪರಮ ದೇವ ಪರಮೇಶ್ವರರೇ ಬಂದರು.
ಏ ಏ ಏ ಏ ಏ ಏ ಏ
ಅವನ ಶಿಷ್ಯರಾಗಿರುವಂತಹ ಪಾರ್ಥವರೇ ಬಂದರು.
ಏ
ನಿನ್ನನ್ನು ಮಾತ್ರ ಇವತ್ತು ಬಿಡುವುದಿಲ್ಲ.
ಭಾರ್ಗವೇಂದ್ರ ಪರಾಕ್ರಮದ ಪರದೇವತೆಯಾದ ಪರಶಿವನ ಶಿಷ್ಯನಾಗಿರುವಂತಹ ಭಾರ್ಗವೇಂದ್ರ,
ಬರಲಿ, ನಿನ್ನ ಪಕ್ಷದಲ್ಲಿ ನಿಲ್ಲಿ.
ನಾನು ಒಬ್ಬನಿದ್ದಾಗ ನೀನೇನು ಎನ್ನುವುದನ್ನು ನಾನು ಕೆಲವು ಸಲ ನೋಡಿ ಆಗಿದೆ.
ಹ್ಮ್. ನಮ್ಮ ಗುರುಗಳು ಏನು ಅನ್ನೋದನ್ನ ನಾನು ತಿಳಿದೇ ಹೇಳಿದ್ದೆ. ನಮ್ಮ ಗುರುಗಳೇ ನಿನ್ನ ಪಕ್ಷಕ್ಕೆ ಬಂದು ಬಿಡುವುದಿಲ್ಲ.
ಸ್ಪಷ್ಟವಾಗಿ ಒಂದು ವಿಚಾರವನ್ನು ಎತ್ತುಗಡೆ ಮಾಡ್ತೇನೆ.
ಹ್ಮ್,
ನೀವೆಲ್ಲ ಘೋಷಯಾತ್ರೆಗೆ ಬಂದಿರಲ್ಲ, ಆ ಕಾಲದಲ್ಲಿ ಚಿತ್ರಸೇನನೆನ್ನುವಂತಹ ಗಂಧರ್ವ ನಿನ್ನ ಒಡೆಯನಾದಂತಹ ಕೌರವನನ್ನು ಕಟ್ಟಿ ರಥಕ್ಕೆ ಹೋಗಿ ಎಳಕೊಂಡು ಹೋಗುವ ಸಂದರ್ಭದಲ್ಲಿ ವಿಕರ್ಣನ ರಥಕ್ಕೆ ಹಾರಿ ಓಡಿದ ಹೆಂಬೇಡಿ ನಿನ್ನದೆಂತದ ಪೌರುಷ.
ಹೌದು. ಹ್ಮ್, ಆ ಹ್ಮ್ ಹ್ಮ್ ಆ ಹ್ಮ್ ಕಾಲ ನಡುಗ
ಎಂಬ ಕುರಿಯ ಕಾಲ ನಡುಗ ಎಂಬ ಕುರಿಯ ಕೋಣ ನೌಕಿ ಪಿಡಿದು ಪಿಡಿದು ಕೋಣ ನೌಕಿ ಪಿಡಿದು ಪಡೆವ ಪಡೆಯುವ ವೇಳೆ ಇರಿದು ಬಿಡಿಸಿ ದಾಟ ಪದನು ನೀನೆಲ್ಲ.
ಎಲ್ಲ ಅರ್ಜುನ ಓಡಿದ್ದು ಹೌದು, ಕಾರಣ ಉಂಟು.
ಹ್ಮ್ ಏನು?
ಯಾಕೆಂದ್ರೆ ದೇವತೆಗಳು ಹಾಗೂ ನಮಗೂ ನಡೆದಂತಹ ಯುದ್ಧ, ಕೌರವರಿಗೂ ದೇವತೆಗಳಿಗೂ ಈ ನೇರ ಸಂಬಂಧವೂ ಇಲ್ಲ, ಪರ್ಯಾಯ ಸಂಬಂಧವೂ ಇಲ್ಲ.
ಅ ಅ ಆ ಅ ಅ
ಅದೇನಿದ್ರು ನಿಮ್ಮ ಪಾಂಡವರಿಗೆ ಒಳ್ಳೆಯ ಸಂಬಂಧ.
ಅ ಹ್ಮ್ ಅ
ಹಾಗಾಗಿ ನಮ್ಮ ಕೌರವರ ಪಕ್ಷದಲ್ಲಿ ಆ ಸಂಬಂಧ ಸ್ವಲ್ಪ ಮಟ್ಟಿಗಾದರೂ ಇದ್ದದಿದ್ರೆ ಭೀಷ್ಮಾಚಾರ್ಯರಿಗೆ.
ಅ ಅ ಆ ಅ
ಹಾಗಾಗಿ ಅವರಿಗೆ ಅವರೇ ಸರಿ ಎಂಬ ಕಾರಣಕ್ಕಾಗಿ ಭೀಷ್ಮಾಚಾರ್ಯನ ಕರೆತರುವುದಕ್ಕಾಗಿ ವಿಕರ್ಣನ ರಥವನ್ನು ಹತ್ತಿ ಹಾರಿ ಓಡಿದ್ದವರು.
ಅ ಅ ಅ ಅ
ನಾನು ಓಡಿದ್ದೇನೆ ಎಂಬ ಕಾರಣಕ್ಕೆ ಜೀವಗಳ್ಳ ಅಂತ ಹೇಳ್ತೀಯಲ್ಲ, ದೂರದಿಂದ ನೋಡು, ಒಬ್ಬಾತ ಹೆದರಿ ಓಡ್ತಾ ಇರ್ತಾನೆ, ಮತ್ತೊಬ್ಬ ಅವನನ್ನು ಬೆನ್ನಟ್ಟಿಕೊಂಡು ಓಡ್ತಾ ಇರ್ತಾನೆ.
ಅ ಮತ್ತೇನು? ಅ ಆ ಆ ಹಾ ಓಡುವುದೇ ಆ
ಕಾಣುವುದಕ್ಕೆ ಇರುವರು ಓಡ್ತಾ ಇದ್ದ ಕಾಣಿಸ್ತದೆ. ಯಾರು ಹೆದರಿ ಓಡಿದ್ದು, ಯಾರು ಬೆನ್ನಟ್ತಾ ಇರುವುದು ಸುಲಭದಲ್ಲಿ ನಿರ್ಣಯಿಸುವುದಕ್ಕಾಗುವುದಿಲ್ಲ.
ಏ ಏ ಯಾಕಾಗುವುದಿಲ್ಲ?
ಹಾಗ
ಹಿಂದಿನಿಂದ ಓಡುವವ ಬೆನ್ನಟ್ಟುವುದು, ಮುಂದೆ ಓಡುವವ ಹೆದರಿ ಓಡುವುದು.
ಹಾ ಹಾಗಾಗುವುದೇ ಇಲ್ಲ.
ಮತ್ತೆ
ಯಾಕೆಂದ್ರೆ ಇರುವರು ಹೆದರಿ ಓಡ್ತಾ ಇರಬಹುದು, ಒಬ್ಬ ಮುಂದೆ ಹಿಂದೆ ಇರಬಹುದು.
ಏ ಏ
ಮುಂದಿದ್ದವ ಹೆದರ್ತಾನೆ, ಹಿಂದಿದ್ದವ ಬೆನ್ನಡ್ತಾನೆ ಅಂತ ಹೇಳುವುದಕ್ಕಾಗುವುದಿಲ್ಲ.
ಏ
ಇರುವರು ಹೆದರಿ ಓಡ್ತಾ ಇದ್ರೆ ಹಾಗಾಗಿ ನಿರ್ಣಯಿಸುವುದಕ್ಕಾಗುವುದಿಲ್ಲ.
ಏ ಏ ಏ
ನಾನು ಓಡಿದ್ದು ಭೀಷ್ಮಾಚಾರ್ಯನ ಕರೆತರುವುದಕ್ಕೆ ಬೇಕಾದ.
ಈಗ ನೀವು ಹೊರಡುವಾಗಲೇ ಭೀಷ್ಮಾಚಾರ್ಯರಲ್ಲಿ ಹೇಳಿಲ್ವಾ ಆ ಸಂಗತಿ, ನಾವು ಹೀಗೆ ಘೋಷಯಾತ್ರೆಗೆ ಹೋಗ್ತೇವೆ ಅಂತ?
ಹಾ ಖಂಡಿತ ಹೇಳಿ, ನಾವು ಹೇಳಲೇ ಇಲ್ಲ.
ಮತ್ತೆ ಹೇಳದೇ ಇದ್ದು ಅವರಲ್ಲಿ ವಿಷಯವನ್ನೇ ಮುಟ್ಟಿಸದೆ ಇಲ್ಲಿ ಸೋತಾಗ ನೀ ಅವರಲ್ಲಿ ಹೇಳಿದರೆ ಪ್ರಯೋಜನ ಏನು?
ನಾ ಹಾ ಹ್ಮ್ ಹ್ಮ್ ಚಿತ್ರಸೇನ ಗಂಧರ್ವ ಬರ್ತಾನೆ ಅಂತ ನಮಗೆ ಸ್ವಪ್ನ ಬೀಳಲಿಲ್ವಾಗಿತ್ತು, ಹಾಗಾಗಿ ನಾವು ಹೇಳಲಿಲ್ಲ.
ಒಂದು ವಿಷಯ ಅಲ್ಲ, ಒಂದು ವಿಷಯವನ್ನು ನಾವು ಕೂಲಂಕಷವಾಗಿ ವಿಮರ್ಶೆ ಮಾಡದೆ ಕೈ ಹಾಕಿದರೆ ಆಗುವ ಪ್ರಕರಣ ಇದು.
ಹಾ ಹ್ಮ್
ನಾವು ದ್ವೈತವನದ ಸಮೀಪ ಇದ್ದೇವೆ, ನಿಮಗೆ ಸಿಕ್ಕಿದ ವರ್ತಮಾನ ಅದು ಗಂಧರ್ವರ ಕಾಡಾಗಿದೆ ಎನ್ನುವುದನ್ನು ನೀವು ವಿಮರ್ಶೆ ಮಾಡಲೇ ಇಲ್ಲ.
ಹ್ಮ್ ಹಾ ಗಂಧರ್ವರ ಕಾಡಲ್ಲಿ ನೀವಿರುವುದಕ್ಕಾಗದೆ ನಾವು ಬರುವುದಕ್ಕಾಗುವುದಿಲ್ವಾ?
ಅಲ್ಲ, ನಾವಿದ್ದದ್ದು ಅಲ್ಲಿ ಅಲ್ಲ, ಅದರ ಪಕ್ಕದಲ್ಲಿದ್ದದ್ದು.
ಹಾ ಹಾ
ನೀವು ಅಲ್ಲಿದ್ದಂತಹ ವನದಲ್ಲಿರುವ ಕೊಳವನ್ನು ಕದಡಿ, ಅಲ್ಲಿರುವ ಶಾಂತತೆಗೆ ಭಂಗವನ್ನು ತಂದು, ಅಲ್ಲಿದ್ದಂತಹ ದೂತನಿಗೆ ಬಡ್ದು, ಚಿತ್ರಸೇನನಿಗೆ ನಿಮ್ಮ ಅನ್ಯಾಯಾನಾಚಾರಗಳ ದೂರು ಹೋದ ಕಾರಣ ಅವ ಬಂದು ನಿಮ್ಮನ್ನು ಕಟ್ಟಿದ್ದು.
ಹಾ ಹಾ ಹ್ಮ್ ಹ್ಮ್ ಸರಿ, ಅವ ಯಾಕೆ ಬರ್ಲಿ, ಹೇಗೆ ಬರ್ಲಿ,
ಸುಮ್ಮನೆ ಅಲ್ಲ. ಒಂದು ನಾಗಬನದ ಹತ್ತಿರ ಒಬ್ಬ ವಾಸ ಮಾಡುವುದಕ್ಕೂ ನಾಗಬನಕ್ಕೆ ಬೇಡದ್ದು ತೊಂದರೆ ಕೊಡುವುದಕ್ಕೂ ವ್ಯತ್ಯಾಸ ಉಂಟು.
ಹಾ ಹ್ಮ್ ಬಹಳ ವ್ಯತ್ಯಾಸ ಉಂಟು.
ನಾವು ಹತ್ತಿರ ಶ್ರದ್ಧಾಭಕ್ತಿಯಿಂದ ಇದ್ದದ್ದು, ನೀವು ಅನ್ಯಾಯ ದೌರ್ಜನ್ಯ ಮಾಡುವುದಕ್ಕೆ ಬಂದದ್ದು.
ಹಾ
ಹಾಗಾಗಿ ಪಡಿತಿದ್ದದ್ದು ನೀವು.
ನಾವು ದ್ವೈತವರದಲ್ಲಿ ಅನ್ಯಾಯ ಮಾಡುವುದಕ್ಕೆ ಬಂದವರಲ್ಲ, ನಾವು ನಿಮ್ಮನ್ನು ಅಪಹಾಸ್ಯ ಮಾಡುವುದಕ್ಕೇ ಬಂದವರು, ಖಂಡಿತ ಅನುಮಾನವೇ ಇಲ್ಲ.
ಆ ಆ ಹ್ಮ್ ಆ
ಆದ್ರೆ ಆ ಕಾರಣಕ್ಕಾಗಿ ನಾನು ಹೇಳಿ ಎನ್ನುವ ತೀರ್ಮಾನಕ್ಕೆ ಬರಬೇಡ.
ಮತ್ತೆ ಆ ಆ ಆ
ಇದೇ ರಣಕಣದಲ್ಲಿ ನಿನ್ನ ಅಣ್ಣ ಕಾಲ ನಡುಗ ಯುಧಿಷ್ಠಿರನ ಗೋಣದ ಅಂಕೆ ಹಿಡಿದು ತುಳಿದ ಸಂದರ್ಭದಲ್ಲಿ ನೀನೆಲ್ಲಿದ್ದೆ ಹೇಳು.
ಆ
ಪಡುತನವ ನೋಡೆನ್ನುತ್ತ ಸುರಿದ ಬಾಣವ.
ಕರ್ಣ, ನೀನು ಅಷ್ಟು ಪಾಪವನ್ನು ಮಾಡಿದ್ದೀಯ.
ಹ್ಮ್ ಹ್ಮ್
ಧರ್ಮಾತ್ಮರಾದಂತಹ ಧರ್ಮರಾಯನಿಗೆ ಹೊಡೆದು ಇವತ್ತಿನ ದಿವಸ ನಿನ್ನ ಪಾಪದ ಕೊಡವನ್ನು ಪೂರ್ಣ ಪ್ರಮಾಣದಲ್ಲಿ ತುಂಬಿಸಿ ಬಿಟ್ಟಿದ್ದೀಯ.
ಹ್ಮ್ ಹ್ಮ್ ಹಾ
ಅಣ್ಣನನ್ನು ಶಿಬಿರದಲ್ಲಿ ಕಂಡೆ ನಿನ್ನ ವಧೆಗಾಗಿ ಮತ್ತೊಮ್ಮೆ ಅವನ ಪಾದ ಬುಡದಲ್ಲಿ ಪ್ರತಿಜ್ಞೆಯನ್ನು ಮಾಡಿ ಬಂದಿರುವಂತಹ ನನ್ನ ಸಮ್ಮುಖದಲ್ಲಿ ನಿನ್ನ ಪ್ರಾಣ ಕೊಲ್ಲಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ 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 ಶಬಾಸು ಬನ್ನಿ ಬನ್ನಿ ಶಬಾಸು ಶರವಲಯವ ತೀರ್ಚಿದೆ ಲೇಸು, ಶರವಲಯವ ತೀರ್ಚಿದೆ ಲೇಸು, ಸಲುವುದು ಭಟತನ ನಿನಗೆ ಹಲ್ಲು ಮೊರೆ ಉತ್ತ ಎತ್ತನು ಮೇಗ.
ಆ ಹ್ಮ್ ಆ ಆ ಏನು
ಬಾಪುರೇ, ಶಹಬಾಸ್ ಶಹಬಾಸ್. ಅರ್ಜುನ, ನಿನ್ನನ್ನು ನಾನು ಪ್ರತಿಸ್ಪರ್ಧಿ ಅಂತ ಎಂದೂ ಆಯ್ಕೆ ಮಾಡಿಕೊಂಡಿದ್ದೇನೆ. ನನ್ನನ್ನು ನೀನು ಇತ್ತೀಚೆಗೆ ಆಯ್ಕೆ ಮಾಡಿಕೊಂಡಿದ್ದಿ.
ನೀನು ಕೆಲವು ಕಡೆಯಲ್ಲಿ ಹೇಳ್ತೀಯಂತೆ, ಅವಾದ್ರೆ ಆದೀತು, ನಮಗೆ ಏನು ಉಪದ್ರ ಇಲ್ಲ ಅಂತ.
ಹಾ, ಅಲ್ಲ, ಹಾಗೆ ಉಪದ್ರ ಇಲ್ಲ ಅಂತಲ್ಲ.
ಹ್ಮ್
ನಿನ್ನನ್ನು ಪ್ರತಿಸ್ಪರ್ಧಿಯಾಗಿ ಆಯ್ಕೆ ಮಾಡುವುದಕ್ಕೆ ಕಾರಣ ನೀನು ಸರ್ವ ಸಮರ್ಥ.
ಹ್ಮ್ ಆ ಹ
ಹಾಗಾಗಿ ನಾನು ಆಯ್ಕೆ ಮಾಡಿಕೊಳ್ಳುವಂತಹ ವ್ಯಕ್ತಿ ಸರ್ವ ಸಮರ್ಥನಾಗಿರಬೇಕು.
ಆ ಹ್ಮ್
ಆದ್ರೆ ನನಗೆ ನಿನ್ನ ವೈರದಲ್ಲಿಯೇ ಅಸ್ತಿತ್ವ.
ಹ್ಮ್
ನಾನು ಇಷ್ಟು ಬೆಳೆಯುವುದಕ್ಕೆ ಕಾರಣವೇ ಪರ್ಯಾಯವಾಗಿ ನೀನು.
ಹ್ಮ್ ಒಂದರ್ಥದಲ್ಲಿ ಹೌದು.
ಹಾ
ಪಾರ್ಥ ವಿರೋಧ ಎನ್ನುವುದು ನಿನ್ನ ಅಂತರಂಗದಲ್ಲಿ ಉಂಟು ಎನ್ನುವುದನ್ನು ಗುರುತಿಸಿದ ಕೌರವ ನಿನ್ನ ಜೀವಮಾನದ ಬೇಕು ಬೇಡಗಳನ್ನೆಲ್ಲ ಸಲ್ಲಿಸಿದ.
ಹಾ ನನ್ನ ಅಸ್ತಿತ್ವ ಹಾಗಾಗಿ ಇರುವುದೇ ನಿನ್ನ ವೈರದಲ್ಲಿ ದೃಢವಾಗಿ ನಂಬಿದ್ದೇನೆ.
ಅದು ಕೆಲವರೆಲ್ಲ ಹಾಗೆ ಬದುಕುವುದೇ ಮತ್ತೊಬ್ಬರ ಹೇಳಿಕೆ ಕೇಳಿಕೆಗಾಗಿ, ಕೆಲವರೆಲ್ಲ ಬೆಳೆಯುವುದೇ ಇನ್ನೊಬ್ಬರಿಗಾಗಿ.
ಹಾ ಅಂದ್ರೆ ಹಾ ನಿಜವಾದ ನೀನು ಒಳ್ಳೆ ಮಾತನಾಡಿದೆ. ನಾನು ಬೆಳೆದದ್ದೇ ನಿನಗಾಗಿ. ಹಾಗಾಗಿ ಹಾ ಹೇಳು,
ಯಥಾರ್ಥ ಹೇಳ, ನಾನು ನೀನೊಬ್ಬ ಇದ್ದಿ ಅಂತಲೇ ಬೆಳೆದದ್ದು.
ಒಳ್ಳೆಯದು. ಯಾಕೆಂದ್ರೆ ನಾವು ಬಾಲ್ಯ ವಿದ್ಯಾಭ್ಯಾಸ ಮಾಡುವಾಗಲೇ ಒಟ್ಟಿಗೆ ಇದ್ದವರು, ಕಂಡವರು, ಹೊಸತೇನೂ ಅಲ್ಲ.
ಹ್ಮ್ ಆ ಏನೋ
ಏ ಅರ್ಜುನ, ಭಳಿರೆ ಅಂತ ಮೆಚ್ಚಿದ್ದು ಯಾಕೆ?
ಯಾಕೆ?
ಯಾವ ಮಂತ್ರಾಸ್ತ್ರವನ್ನೇ ಪ್ರಯೋಗಿಸಿದ್ರು ಪ್ರತಿಯಾಗಿ ಸಮರ್ಪಕವಾದಂತಹ ಮಂತ್ರಾಸ್ತ್ರವನ್ನು ಪ್ರಯೋಗಿಸಿ ಖಂಡಿಸುತ್ತಾ ಇದ್ದಿ.
ಏ ಏ ಏ ಪರೀಕ್ಷಾ ರಂಗದಲ್ಲಿ ಪಾರ್ಥನಾಮ ಪರಿಯಲ್ಲಿ ತೋರಿದ, ಆ ಪರಿಯಲ್ಲಿ ನೀನು ತೋರಿದವ.
ಹ್ಮ್ ಹೌದೌದು,
ಇವತ್ತು ನೀನು ಪ್ರಾರಂಭ ಮಾಡಿದ್ದೀಯಾ, ನಾ ಮುಕ್ತಾಯ ಮಾಡಿದ್ದೇನೆ.
ಹೌದು ಹೌದು. ಆ ದಿವಸ ನೀನೇ ಪ್ರಾರಂಭ ಮಾಡಿದ್ದಿ, ಆಮೇಲೆ ಬಂದ ನಾನು ಪ್ರದರ್ಶನ ಕೊಟ್ಟಿದ್ದೆ. ಆದ್ರೆ ದ್ವಂದ್ವ ಯುದ್ಧಕ್ಕೆ ಕರೆದಾಗ ಬಿಡು, ವಿಷಯಾಂತರ ಆಗಿ ಹೋಯಿತು.
ಹ. ಹೌದು.
ಅದನ್ನು ನೀನೂ ಗಮನಿಸಿದ ಸುಳ್ಳು, ನಾನಂತೂ ಖಂಡಿತ ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ, ಅಂದೇ ಬಿಟ್ಟಿದ್ದೇನೆ.
ಹ. ಹ.
ಆದ್ರೆ ಪ್ರತಿಸ್ಪರ್ಧಿ ಎನ್ನುವುದನ್ನು ಅಂದೇ ನಿರ್ಣಯ ಮಾಡಿಯೇ ಬಂದಿದ್ದು.
ಹ್ಮ್. ಹ್ಮ್.
ಆದ್ರೆ ಇವತ್ತು ಹಾರ್ದಿಕವಾಗಿ ಹೇಳ್ತೇನೆ, ಮೆಚ್ಚಿಬಿಟ್ಟೆ, ಭಲರೆ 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 ಎಂದ ಮಾತ್ರಕ್ಕೆ ಯುದ್ಧವನ್ನು ನಿಲ್ಲಿಸ್ತೇನೆ ಅಂತ ಭಾವಿಸಬೇಡ.
ಹ. ಹ. ಓ. ಆ. ಆ. ಹ. ಇಲ್ಲ ಇಲ್ಲ.
ಇದೋ ಈಗ ಬಿಡುವ ಶರವನ್ನು ತುಂಡರಿಸು.
ಹ.
ತಿರುವಿನ ಜನಗಳ ಹೋಡಿ ತಿರುವಿನ ಜನಗಳ ಹೋಡಿ ಬಿಡಲರಿದವನು ತಿಳಿಹಾಡಿ ಪರಿತರಿಗರು ಜನರಥವಾಮರು ಭಾರತೀಯ ಯೋಜನಾದ.
ಬಾನುಸುತನ ಕ್ಷಣದಿ ತನ್ನಯ
ಓಡಬೇಡಿ ಓಡಬೇಡಿ.
ಸೇ.